ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಿಯಾ. ನೀವು ನೋಡ್ತಿದ್ದೀರಾ ಪಬ್ಲಿಕ್ ಇಂಪ್ಯಾಕ್ಟ್ನ ವಿಶೇಷ ಕಾರ್ಯಕ್ರಮ. ನಿನ್ನೆ bigg boss ಒಂಥರ ಖಾಲಿ ಪಲಾವ್ ಅಂತ ಹೇಳ್ಬಹುದು. ಪಲಾವೇ, ಆದ್ರೆ ವೆಜಿಟೇಬಲ್ಸ್ ಇರಲಿಲ್ಲ, ಜಸ್ಟ್ ಪಲಾವ್ ಅಷ್ಟೇ. ವೆಜಿಟೇಬಲ್ಸ್ ಏನೂ ಇರಲಿಲ್ಲ, ಖಾಲಿ ಪಲಾವ್, ಬರೀ ರೈಸು ಮತ್ತೆ ಮಸಾಲೆ ಇತ್ತು ಅಷ್ಟೇನೆ ಅಂತ ಹೇಳ್ಬಹುದು. ಯಾಕೆ ಅಂತಂದ್ರೆ ನಿನ್ನೆ bigg boss ಬರೀ 2 ಗಂಟೆಗಳ ಕಾಲ, 9:30ರಿಂದ ಶುರುವಾದರೆ 11 ಗಂಟೆ, 9:30ರಿಂದ 10, 1.5 ಗಂಟೆಗಳ ಕಾಲ ಕಂಪ್ಲೀಟ್ಲಿ ಬರೀ ನಾಮಿನೇಷನ್, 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 ನಾಮಿನೇಷನ್ ಬಿಟ್ಟು ನಾಮಿನೇಷನಿಂದ ಹೊರಗಡೆ ಏನೂ ಬಂದಿಲ್ಲ. ಇವ್ರು ಅವ್ರನ್ನ ನಾಮಿನೇಷನ್ ಮಾಡೋದು, ಅವ್ರು ಇವ್ರನ್ನ ನಾಮಿನೇಟ್ ಮಾಡೋದು, ಒಂಥರ ನಾಮಿನೇಷನ್ ಪ್ರಕ್ರಿಯೆ ಕೂಡ ಚೆನ್ನಾಗಿತ್ತು. ಒಬ್ಬೊಬ್ರು ಒಂದೊಂದು ರೀಸನ್ ಕೊಡುವಾಗ ಕಾಮಿಡಿ ಅಂತ ಅನ್ನಿಸ್ತಿತ್ತು. ಶಿಶಿರ್ ಅವರಾಗಿರ್ಬೋದು, ಪ್ರತಿಯೊಬ್ಬರು ಒಂದೊಂದು ಕಾಮಿಡಿ, ಒಂದೊಂದು ರೀಸನನ್ನು ಕೊಡ್ತಾ ಬರ್ತಾರೆ. ಅದ್ರಲ್ಲಿ ನನಗೆ ಹನುಮಂತದು ಸಖತ್ ಇಷ್ಟ ಆಗಿದ್ದು, ಅವ್ರ ಮಾವನ ಬಗ್ಗೆ ನಾಮಿನೇಟ್ ಮಾಡಿದ್ದು. ನಮ್ಮ ಮಾವರು ರೀ ಹೋದ ವಾರ ಕಿಚನ್ ಚಪ್ಪಾಳೆ ತಗೊಂಡಿದ್ರು ರೀ, ಆದರೆ ಈ ವಾರ ಅವ್ರು ಎಲ್ಲೋಗಿದ್ದಾರೆ ಅಂತ ಗೊತ್ತಿಲ್ರಿ, ಹಾಗಾಗಿ ನಾನು ನಮ್ಮ ಮಾವನವ್ರನ್ನ ನಾಮಿನೇಷನ್ ಮಾಡಕತ್ತೀನ್ರಿ ಅಂತ ಹೇಳ್ಬಿಡ್ತಾರೆ. ಅದೊಂದು ಚೆನ್ನಾಗಿತ್ತು. ಅದನ್ನ ಬಿಟ್ಟರೆ ಮೋಕ್ಷಿತಾ, ತ್ರಿವಿಕ್ರಮು, ಭವ್ಯ ಇವ್ರದ್ದೊಂದು ಸ್ವಲ್ಪ ಕಾಂಪ್ಲಿಕೇಟ್ ಅಂತ ಅನ್ಸುತ್ತೆ. ಮೋಕ್ಷಿತ ಅವರು ತ್ರಿವಿಕ್ರಮ್ನವ್ರನ್ನ ಉಗ್ರ, ವ್ಯಾಘ್ರ, ಪೀಗ್ರ ಅಂತೆಲ್ಲ ಹೇಳ್ತಾರೆ. ವಿಕ್ರಮ್ ಅವರು ಕೂಡ ನೀವೆರಡು ತಲೆ ನಾಗರಾವು, ಆ ಹಾವು, ಈ ಹಾವು ಅಂತ ಹೇಳ್ತಾರೆ. ಸೊ ಇದಿಷ್ಟು bigg boss ಮನೆ ಒಳಗಡೆ ನಡೆದಿರುವಂತಹ ಘಟನೆಗಳು. ಮೊನ್ನೆ ಒಂದು ದಿನ ನಿಜವಾಗ್ಲೂ ಬಿಗ್ ಬಾಸ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಉಗ್ರ ಮಂಜು ಅವರು ರಾಜ ಆಗಿದ್ದ ದಿನ. ಆದರೆ ನಿನ್ನೆ ಕಂಪ್ಲೀಟ್ಲಿ ಒಂಥರ ಬೋರಿಂಗ್ ಆಗಿತ್ತು bigg boss. ಶೋಭಾ ಶೆಟ್ಟಿ ಅವ್ರನ್ನ ನಾಮಿನೇಟ್ ಮಾಡಿದ್ದು ಒಳ್ಳೆ ಸಖತ್ತಾಗಿತ್ತು. ಅವ್ರು ಹೇಳ್ತಾರೆ, ನೀವು ನಾಮಿನೇಷನ್, ಹೌದು ನಾನು ನಾಮಿನೇಟ್ ಆಗಿದ್ದೀನಿ ಅಂತ ಮೊದಲೇ ಹೇಳಿದ್ರೆ ನಾನು ಆರ್ಗ್ಯೂನೇ ಮಾಡ್ತಿರ್ಲಿಲ್ವಲ್ಲ ಮಹಾಪ್ರಭುಗಳೇ, ಅಂದ್ರೆ ಅದು ನನ್ನ ಇಷ್ಟ, ನಾನು ಯಾವಾಗ ಬೇಕೋ ನಾನು ಅವಾಗ ಹೇಳ್ತೀನಿ, ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಉಗ್ರಂ ಮಂಜು ಲೀಡನ್ನು ತಗೊಳ್ತಾರೆ. ಬಟ್ ಮಹಾರಾಜರಾಗಿರೋ ಉಗ್ರಂ ಮಂಜು ಅವರು ಕೆಲವೊಂದು ಟೈಮ್ ಎಲ್ಲೋ ಒಂದ್ ಕಡೆ ಅವರ ಒಂದು ಫೇವರ್ ಇರೋರ್ನ ಅವ್ರು ಉಳಿಸೋ ಪ್ರಯತ್ನ ಮಾಡಿದ್ರು ಅಂತ ನನಗನ್ಸುತ್ತೆ ಕೆಲವೊಂದು ಕಡೆಗಳಲ್ಲಿ. ಯಾಕಂತಂದ್ರೆ ಕೆಲವೊಬ್ರನ್ನ ನಾಮಿನೇಟ್ ಮಾಡಬೇಕಾಗಿತ್ತು ಅವರು, ಆದ್ರೆ ಕೆಲವೊಂದು ಟೈಮು ಆಪೋಸಿಟಲ್ಲಿ ಇರೋರ್ನೇ ಅವ್ರ ಪರವಾಗಿದ್ದಾರೆ ಅಥವಾ ಅವ್ರ ಜೊತೆ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ನಾಮಿನೇಟ್ ಮಾಡ್ದಲೆ ಬೇರೆಯವ್ರನ್ನ ನಾಮಿನೇಟ್ ಮಾಡಿದ್ದು ನಂಗೆ ಸ್ವಲ್ಪ ಎಲ್ಲೋ ಬೇಜಾರಾಯ್ತು. ಮೋಕ್ಷಿತ ಅವ್ರನ್ನ ಸೇವ್ ಮಾಡ್ತಾರೆ ಕೆಲವೊಂದು ಟೈಮ್, ತ್ರಿವಿಕ್ರಮ್ನವ್ರನ್ನ ನಾಮಿನೇಟ್ ಮಾಡ್ತಾರೆ. ಒಬ್ಬೊಬ್ರು ಒಂದೊಂದ್ ಥರ. ಹನುಮಂತು, ಮತ್ತೆ ಇನ್ನೊಂದು ಏನಂದ್ರೆ ಗೋಲ್ಡ್ ಸುರೇಶ್ ಅವ್ರು ಕೊಟ್ಟಿದ್ದ ರೀಸನ್ ಅಂತೂ ವರ್ಸ್ಟ್ ಅಂತ ಅನ್ನಿಸ್ತು ನನಗೆ. ನಿಮಗೇನು ಅನ್ನಿಸ್ತು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅವ್ರು ಹೇಳ್ತಾರೆ ರಂಜಿತ್ ಅವರಿಗೆ, ನೀವು ನನ್ಗಿಂತ ಟಫ್ ಕಂಟೆಸ್ಟೆಂಟ್, ಅದಕ್ಕೋಸ್ಕರ ನಾನು ನಿಮ್ಮನ್ನ ನಾಮಿನೇಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಂಜಿತ್ ಅವ್ರು ಅದಕ್ಕೆ ಒಳ್ಳೆ ಟಾಂಟ್ ಕೊಡ್ತಾರೆ. ಹಾಗಾದ್ರೆ ಟಫ್ ಕಂಟೆಸ್ಟೆಂಟ್ ಎಲ್ಲ ಇಲ್ಲಿರ್ಬೇಕು, ಇನ್ನು ಉಳಿದಿರೋರೆಲ್ಲ ಮನೆಯಿಂದ ಹೊರಗಡೆ ಹೋಗ್ಬೇಕಾ, ಮಕ್ಳನ್ನೆಲ್ಲ ಕರ್ಕೊಬಂದು ಇಲ್ಲಿ ಆಟ ಆಡಿಸ್ಬೇಕಾ ಅಂತ ಹೇಳ್ತಾರೆ. ಆಕ್ಚುಲಿ ಅದು ಕರೆಕ್ಟು. ಏನಾದ್ರೂ ಅವ್ರ ರೀಸನ್ ಕೊಡ್ಬೇಕು ಅನ್ನೋದಾಗಿದ್ದಿದ್ರೆ ಅವ್ರೊಂದು ಕೆಟ್ಟ ಪದ ಯೂಸ್ ಮಾಡಿರ್ತಾರೆ, ಈ ಪದಗಳನ್ನ ಯೂಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ರೀಸನ್ನ ಕೊಟ್ಟಿದ್ರೆ ಓಕೆ. ಅದನ್ನ ಹೊರತುಪಡಿಸಿ ಇವರು ಅನಾವಶ್ಯಕವಾಗಿ ನನಗಿಂತ ಅವರು ಟಫ್ ಕಂಟೆಸ್ಟೆಂಟ್ ಅಂತ ಹೇಳಿದ್ದು ನನಗೇನು ಅಷ್ಟು ಸೂಕ್ತ ಅಂತ ಅನ್ನಿಸ್ಲಿಲ್ಲ.
ರೀಸನ್ ವರ್ಸ್ಟ್ ಅಂತ ಅನ್ನಿಸ್ತು. ಎಲ್ಲರೂ ಕೂಡ ಅವರವರ ಒಂದು ವೇಯಲ್ಲಿ ಅವರು ಸ್ಟ್ರಾಂಗ್ ಅಂತ ಅವ್ರಿಗೆ ಅನ್ಸಿರುತ್ತೆ. ಬಟ್ ಸುರೇಶ್ ಅಣ್ಣ ಅವನು ಸ್ಟ್ರಾಂಗು, ನಾನು ವೀಕ್ ಆಗಿದ್ದೀನಿ, ಅದಕ್ಕೆ ನಾನು ನಾಮಿನೇಟ್ ಮಾಡ್ತೀನಿ ಅಂದ್ರೆ ಅರ್ಥ ಏನು? ಸ್ಟ್ರಾಂಗ್ ಆಗಿರೋರೇ ಆ ಮನೇಲಿ ಉಳ್ಕೊಳಕ್ಕಾಗೋದು, ವೀಕ್ ಆಗಿರೋರು ಆ ಮನೆಯಿಂದ ಹೊರಗಡೆ ಬರಬೇಕಾಗುತ್ತೆ. ಇದು ರಿಯಾಲಿಟಿ. ಆಮೇಲೆ ಚೈತ್ರ ಕುಂದಾಪುರದ್ದು ಅಷ್ಟೇನೆ ಚೆನ್ನಾಗಿತ್ತು. ಒಂದೊಂದ್ಸತಿ ಒಬ್ಬೊಬ್ಬರ ಹೆಸರು ಹೇಳ್ತಾರೆ ಅವರು, ಯಾರನ್ನ ನಾಮಿನೇಟ್ ಮಾಡ್ತಿದ್ದೀನಿ ಅಂತ ಅವರಿಗೆ ಒಂದು ಕ್ಲಾರಿಟಿ ಇರೋದಿಲ್ಲ. ಹಂಗೆಲ್ಲ ಇರುತ್ತೆ bigg boss ಮನೆ ಒಳಗಡೆ. ತುಂಬ ಚೆನ್ನಾಗಿದೆ. ಬಟ್ ಇವತ್ತು bigg boss ಮನೆಯಲ್ಲಿ ತುಂಬ ಚೆನ್ನಾಗಿದೆ ಅಂತ ಅನ್ಕೊಳ್ತೀನಿ. bigg boss ಮನೆಯಲ್ಲಿ ಇವತ್ತು ಯುದ್ಧಗಳೇ ನಡೆಯುತ್ತೆ ಅಂತ ಅನ್ಸುತ್ತೆ, ತ್ರಿವಿಕ್ರಮ್ ಮಧ್ಯೆ, ಬೇರೆಯವ್ರ ಮಧ್ಯೆ. ಹಾಗೆ ಮೋಕ್ಷಿತ್ ಅವ್ರು ಕೂಡ ರಾಣಿ ಆಗ್ತಾರೆ ಇವತ್ತು. ಅವರು ರಾಣಿಯಾಗಿ ಕೂಡ ಆ ಪಟ್ಟನ ಅಲಂಕರಿಸಬಹುದು ಅಂತ ಹೇಳಿರ್ತಾರೆ. ರಾಣಿ ಚಿಕ್ಕ ಚೇರಲ್ಲಿ ಕೂತಿರ್ತಾಳೆ, ರಾಜ ಹೋಗ್ತಿದ್ದಂಗೆ ಹೋಗ್ಬಿಟ್ಟು ರಾಜನ್ ಚೇರಲ್ಲಿ ಹೋಗ್ಬಿಟ್ಟು ಮೋಕ್ಷಿತ್ ಅವ್ರು ಕೂತ್ಕೊಂಡಿರ್ತಾರೆ. ಯಾಕಂದ್ರೆ ಅವ್ರಿಗೆ ರಾಣಿ ಆಗುವಂತಹ ಒಂದು ಈಗ ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ, ನೀವು ಕೂಡ ಆಗ್ಬೇಕು ಅಂತ ಹೇಳ್ಬಿಟ್ಟು. ಇದರಲ್ಲಿ ಒಂದಷ್ಟು ಕಮೆಂಟ್ಗಳು ತುಂಬಾ ಚೆನ್ನಾಗಿ ಬಂದಿದೆ. ನಿನ್ನೆ ಮಂಜಣ್ಣ ಬೇಕು ಅಂತ ಗೌತಮಿನ ಸೇವ್ ಮಾಡಿದ ಅನ್ನೋರು ಲೈಕ್ ಮಾಡಿ. ಹೌದು, ಆಕ್ಚುಲಿ ಮಂಜಣ್ಣ ಬೇಕು ಅಂತಾನೆ ಗೌತಮಿನ ಸೇವ್ ಮಾಡಿದಿದ್ರೆ ಆಪೋಸಿಟ್ ಅಲ್ಲಿ ಇರೋರ್ನೇ ನಾಮಿನೇಟ್ ಮಾಡ್ಬೋದಾಗಿತ್ತು. ಬಟ್ ಗೌತಮಿ ಅವ್ರನ್ನ ಸೇವ್ ಮಾಡ್ತಾರೆ. ಹಾಗೇನೆ ತ್ರಿವಿಕ್ರಮ್ ನಿನ್ನೆ ಐಶ್ವರ್ಯ ಮೋಕ್ಷಿತಗೆ ಕೊಟ್ಟ ಕಾರಣ 100ಕ್ಕೆ 100 ಸತ್ಯ ಅನ್ನೋರು ಲೈಕ್ ಮಾಡಿ ಅಂತ ಹೇಳ್ಬಿಟ್ಟು, ಮೋಕ್ಷಿತ ಎರಡು ತಲೆ ನಾಗರ ಅವು ಅನ್ನೋರು ಲೈಕ್ ಮಾಡಿ. ನಿನ್ನೆ ಎಪಿಸೋಡ್ ನೋಡಿದ ಮೇಲೆ ಅನ್ನಿಸ್ತು ಗುರು, ನಿಜವಾದ ಎರಡು ತಲೆ ನಾಗರಾವು ತ್ರಿವಿಕ್ರಮ್ ಅಂತ ಕೆಲವೊಂದಿಷ್ಟು ಜನ. ತ್ರಿವಿಕ್ರಮ್ ಇಲ್ಲದೆ ಇದ್ರೆ ಭವ್ಯ ಬಿಗ್ ಝೀರೋ ಅಂತ. ಯಾಕಂದ್ರೆ ಭವ್ಯ ಅವರು ಹೇಳ್ತಾರೆ bigg boss ಮನೆಯೊಳಗಡೆ ತ್ರಿವಿಕ್ರಮ್ ಇಂದ ನಾನೇನಲ್ಲ, ನಾನು ಇಂಡಿವಿಜುವಲ್ ಆಗಿ ಆಡಕ್ ಬಂದಿದ್ದೀನಿ, ನನ್ನ ಆಟನ ನಾನು ಏನು ಅಂತ ನಾನು ಆಟ ಆಡಿ ತೋರಿಸಿದ್ದೀನಿ ಅಂತ ಹೇಳ್ಬಿಟ್ಟು ಒಂದಷ್ಟು ಕಡೆ ತುಂಬಾ ಕೂಗಾಡ್ತಾರೆ. ಆಮೇಲೆ ಹೋಗುವಾಗ ಹೇಳ್ತಾರೆ ಯಾವಳಾದ್ರೂ ಯಾವನಾದ್ರೂ ಇನ್ಮೇಲೆ ತ್ರಿವಿಕ್ರಮ್ ಮತ್ತೆ ನನ್ನ ಬಗ್ಗೆ ಮಾತಾಡಬೇಕು, ಆಮೇಲಿದೆ ಅವರಿಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಅವ್ರಿಗೆ ಇಷ್ಟ ಆಗಿಲ್ಲ. ಮತ್ ಇನ್ನೊಂದೇನಂತಂದ್ರೆ ಅವರಿಬ್ಬರ ಒಂದು ಬಾಂಡಿಂಗ್ ಬಗ್ಗೆ ಮಾತಾಡೋದು ಅಷ್ಟು ಸರಿಯಲ್ಲ. ಹಾಗೆ ಐಶ್ವರ್ಯ ಅವರು ಶಿಶಿರ್ ಅವರು ಯಾವಾಗ್ಲೂ ಜೊತೆಲಿ ಇರ್ತಾರೆ, ಅದನ್ನು ಕೂಡ ಪಾಯಿಂಟ್ ಮಾಡಿ ಮಾತಾಡುವಾಗ ಐಶ್ವರ್ಯ ಅವರು ಹೋಗಿ ಹೇಳ್ತಾ ಇರ್ತಾರೆ ಮೋಕ್ಷಿತ ಹತ್ರ ಇದನ್ನ ಬೇಕು ಬೇಕು ಅಂತಾನೆ ಹೇಳ್ತಾ ಇರ್ತಾರೆ. ನಾನು ಅದು ನಮ್ಮಿಬ್ರು ಫ್ರೆಂಡ್ಶಿಪ್, ಅದನ್ನೆಲ್ಲ ಯಾರು ಕೇಳಕ್ಕೆ ಅಂತ ಹೇಳ್ಬಿಟ್ಟು. ಇದಿಷ್ಟು ನೆನ್ನೆ bigg boss ಮನೆಯಲ್ಲಿ ಖಾಲಿ ಪಲಾವಾಗಿ ಕಂಡಂತಹ ಒಂದು ನಾಮಿನೇಷನ್ ಪ್ರಕ್ರಿಯೆ. ನಿಮಗೆ ಹೆಂಗ ಅನ್ನಿಸ್ತು ನಿನ್ನೆ bigg boss? ಯಾರ ನಾಮಿನೇಷನ್ ಪರ್ಫೆಕ್ಟ್ ಅನ್ನಿಸ್ತು? ಮಂಜಣ್ಣ ಅವರು ಯಾರ ನಾಮಿನೇಷನ್ ಅಲ್ಲಿ ಮೋಸನ ಮಾಡ್ತಾರೆ? ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.